ದೇವರಿಗೆ ಮಾಡುವಂಥ ಮಹಾ ವಂಚನೆ ದ್ರೋಹ ವೀರೇಂದ್ರ ಅವರಿಂದ ಆಗ್ತಿರುವಂಥದ್ದು ಅದರ ಒಟ್ಟಿಗೆ ಈ ಜನಸಾಮಾನ್ಯರೆಲ್ಲ ಅವರಿಗೆ ಕಾಲ ಕಸಕ್ಕಿಂತ ಕಡೆ ನಮ್ಮ ಸ್ಥಳದಲ್ಲಿ ಭೂ ನಿವೇಶನ ರಹಿತರ ಜಿ ಪಂಚಾಯತ್ನವರು ಕೊಟ್ಟಿದ್ದಾರೆ ಅವರಿಗೆ ಸರ್ಕಾರಿ ಭೂಮಿ ಇಲ್ಲ ಹೆಗಡೆ ಅವರಿಗೆ ಇನ್ನೂರೈವತ್ತು ಎಕರೆ ಭೂಮಿ ಉಂಟು ಸರ್ಕಾರಿ ಭೂಮಿ ಇನ್ನು ಇವ್ರಿಗೂ ನಮ್ಗೆ ಏನಾದರೂ ಆಯಿತು ಅಂತ ಕೇಳಿ ಆದರೆ ಅವರೇ ಜವಾಬ್ದಾರಿ ಮತ್ತು ಕೂಡಲೇ ನಮ್ಮ ಇದು ಹೋಗುವಂಥದ್ದು ಎಫ್ ಐ ಆರ್ ಅವರ ಮೇಲೇ ಹಾಕುವಂಥದ್ದು ಪ್ರಶ್ನೆನೇ ಇಲ್ಲ ಅದರಲ್ಲಿ ದಲಿತರ ಬಗ್ಗೆ ಉಪಯೋಗಿಸಿದ ಭಾಷೆ ಹರ್ಷೇಂದ್ರ ಕುಮಾರ್ ನನ್ನ ಮೇಲೆ ಮಾನಸ್ಟ್ ಆಗ್ಲಿ ನಾನು ಸಾಕ್ಷಿಗಳನ್ನು ಸಾಲದನ್ನು ನಿಲ್ಲಿಸೇನೆ ದಲಿತರ ಪಕ್ಕದಲ್ಲಿ ಒಂದು ಕಾಲಿ ಎಕರೆಯನ್ನು ಅವರು ಸಂಪೂರ್ಣವಾಗಿ ಆಕ್ರಮಣ ಮಾಡಿದ್ದನ್ನು ಆ ತೆರವುಗೊಳಿಸಿದ್ರು ಇಷ್ಟು ಭದ್ರವಾದ ಒಂದು ಕಾಂಪೌಂಡ್ ವಾಲ್ ಕಟ್ಟಿದ್ದನ್ನು ಜೆ ಸಿ ಬಿ ತಂದು ಉರುಳಿಸಿ ಅದನ್ನು ಈಗ ಆ ತೆರವುಗೊಳಿಸಿದರು ಒತ್ತುವರಿ ನಾನು ಮಾಡಿಲ್ಲ ಅಂತ ಪಾಳೆಗಾರಿಕೆ ಏನಂತದ್ದು ಉಂಟಲ್ಲ ಅವರ ಕಾರು ಓವರ್ಟೇಕ್ ಮಾಡಿದಕ್ಕೂ ಕೂಡ ದಬಾಯಿಸಿ ಮಾಡುವಂಥದ್ದು ಕೆಲಸ ಐತಿ ಈಗ ನಡೆದು ಅವ್ರದ್ದು ಮಾತ್ರ ಅಲ್ಲಿ ವಸತಿ ಗೃಹಗಳನ್ನೆಲ್ಲ ಕಟ್ಟಬೇಕು ಇವತ್ತಲ್ಲಿ ಹದಿನಾಲ್ಕು ಹದಿನೈದು ವಸತಿ ಗೃಹಗಳಿದೆ ನಾನು ಸುಮಾರು ಮೂರು ಸಾವಿರ ಮಂದಿ ಅಂತ ಗ್ರಹಿಸಿದ ಮೊನ್ನೆ ನನಗೆ ಕರೆಕ್ಟ್ ಲೆಕ್ಕ ಸಿಕ್ಕಿತ್ತು ಸುಮಾರು ಐದು ಸಾವಿರ ಮಂದಿಗೆ ಐದಕ್ಕೂ ಸಾವಿರಕ್ಕಿಂತಲೂ ಜಾಸ್ತಿ ಮಂದಿಗೆ ಅಲ್ಲಿ ವಸತಿ ಗ್ರಹಗಳು ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಇದೆ ಇನ್ನು ಪುನಃ ಮಾಡಲಿಕ್ಕೆ ಕೇಳ್ತಾ ಇದ್ದಾರೆ ಮತ್ತು ಬಾಕಿ ಖಾಸಗಿಯವ್ರು ಯಾರು ಮಾಡಬಾರದು ಅಂತ ಹೇಳ್ಕೊಂಡು ಹೇಳಿ ಪಂಚಾಯತ್ನಲ್ಲಿ ನಿರ್ಣಯ ಮಾಡಲಿಕ್ಕಾಗಿ ಇವ್ರದ್ದು ಫರ್ಮಾನು ಹೋಗ್ತಾ ಉಂಟು ನಮ್ಮನ್ನು ಹೊಡಿಲಿಕ್ಕೆ ಬಡಿಲಿಕ್ಕೆಲ್ಲ ವ್ಯವಸ್ಥೆ ಮಾಡಿದ್ರು ಪತ್ರಕರ್ತರನ್ನು ಕೂಡ ನಮ್ಮ ಮೀಟಿಂಗ್ನಲ್ಲಿ ಇದ್ದವ್ರನ್ನೂ ಕೂಡ ಇದಾಯಿತು ಅಟ್ಯಾಕ್ ಮಾಡಿದರು ನಾವೇನು ಭೂ ಅತಿಕ್ರಮಣದ ಹೇಳ್ತಾ ಇದ್ದೇವೋ ಅದು ಎಲ್ಲವೂ ಕೂಡ ದಾಖಲೆ ಸಹಿತ ಇರುವಂಥದ್ದು ಮಾತ್ರ ಅಲ್ಲ ಇದನ್ನೀಗ ನಾವು ಡಿ ಸಿ ಅವರಿಗೂ ಮತ್ತು ಇವರಿಗೂ ತ ತಹಸೀಲ್ದಾರಿಗೂ ಕೂಡ ಎಲ್ರಿಗೂ ಕೂಡ ಪತ್ರವನ್ನು ಬರೆದು ರಿಜಿಸ್ಟರ್ಡ್ ಪೋಸ್ಟ್ನಲ್ಲಿ ಪತ್ರವನ್ನು ಬರೆದು ಅವರಿಗೆ ನಾವು ಕೇಳಿದ್ದೇವೆ ಹೇಳಿದ್ದೇವೆ ಕ್ರಮವನ್ನು ತೆಗೆದುಕೊಳ್ಬೇಕಂತ ಈ ಕ್ರಮವನ್ನು ತೆಗೆದುಕೊಳ್ಬೇಕಂತ ಅವರಿಗೆ ಹೇಳೋದರ ಒಟ್ಟಿಗೆ ಕೊನೆಯಲ್ಲಿ ಒಂದು ವಾಕ್ಯವನ್ನು ಸೇರಿಸಿದ್ದೇವೆ ಶ್ರೀ ವೀರೇಂದ್ರ ಹೆಗಡೆ ಅವರು ಬಲಾಢ್ಯ ಮತ್ತು ಪ್ರಭಾವಶಾಲಿ ಆಗಿರುವುದರಿಂದ ಭೂ ಒತ್ತುವರಿ ಪ್ರಕರಣಗಳನ್ನು ಮುಚ್ಚಿ ಹಾಕಲು ಶಾಸಕರು ಸಚಿವರು ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳ ಮೇಲೆ ಒತ್ತಡ ತರುತ್ತಿದ್ದಾರೆ ಎಂದು ತಿಳಿದು ಬಂದಿದೆ ಅಂತೆಯೇ ಒತ್ತುವರಿ ಮಾಹಿತಿ ನೀಡಿದವರಿಗೆ ಬೆದರಿಕೆ ಹಾಕುವುದು ನಿರೀಕ್ಷಿತ ಆದ್ದರಿಂದ ಇವರಿಗೆ ಮತ್ತು ನಮಗೆ ರಕ್ಷಣೆ ನೀಡಲು ಪೊಲೀಸ್ ಇಲಾಖೆಗೆ ನಿರ್ದೇಶಿಸಬೇಕಾಗಿ ವಿನಂತಿ ಅಂತ ಹಾಕಿದ್ದೇವೆ ಇನ್ನು ಇವರಿಗೂ ನಮ್ಗೆ ಏನಾದರೂ ಆಯಿತು ಹೇಳಿ ಆದರೆ ಅವರೇ ಜವಾಬ್ದಾರಿ ಮತ್ತು ಕೂಡಲೇ ನಮ್ಮ ಇದು ಹೋಗುವಂಥದ್ದು ಎಫ್ಐಆರ್ ಅವರ ಮೇಲೇ ಹಾಕುವಂಥದ್ದು ಪ್ರಶ್ನೆನೇ ಇಲ್ಲ ಅದರಲ್ಲಿ ಅವರೇ ಮಾಡೋದನ್ನು ಆದರೆ ಅವರದನ್ನು ಯಾವುದನ್ನು ಕೂಡ ಈಗ ಮಾಡುವ ಸ್ಥಿತಿಯಲ್ಲಿ ಇಲ್ಲ ಇಲ್ಲ ಯಾವುದನ್ನು ಕೂಡ ಮಾಡುವ ಸ್ಥಿತಿಯಲ್ಲಿ ಇಲ್ಲ ಇದು ನೂರಕ್ಕೆ ನೂರು ನಮಗೆ ಗೊತ್ತಿದೆ ಮಾಡುವ ಸ್ಥಿತಿಯಲ್ಲಿ ಇಲ್ಲ ಮಾಡಿದರೂ ಕೂಡ ನಾವು ಎದುರಿಸಲಿಕ್ಕೂ ಕೂಡ ಸಿದ್ಧರಿದ್ದೇವೆ ಮುಖ್ಯವಾಗಿ ಈಗ ನೋಡಿ ಈಗ ದಲಿತರು ಅಲ್ಲಿರುವಂಥವರು ಧರ್ಮಸ್ಥಳ ಗ್ರಾಮದಲ್ಲಿರುವಂಥ ಎಲ್ಲರೂ ಕೂಡ ಈಗ ಅಷ್ಟು ಪಕ್ಕಾ ಇದ್ದಾರೆ ಅದರಲ್ಲಿ ಎದುರಿಗೆ ಬರುವವರು ತಟಸ್ಥರಾಗಿರುವವರು ಇರಬಹುದು ಇವರೆಲ್ಲ ಎದುರಿಗೆ ಬರ್ತಾರೆ ಎದುರಿಗೆ ಬರ್ತಾರೆ ಮಾತ್ರ ಬಲವಾಗಿ ಇದು ಮಾಡ್ತಾರೆ ಏನು ಮಾಡಿದ್ರು ಇವರನ್ನು ಕರಿಯರ್ ಅವರು ಅಲ್ಲೇ ಇದ್ದಾರೆ ಅವರ ಕಾಲಬುಡದಲ್ಲಿಯೇ ಇದ್ದಾರೆ ವೀಡಿಯೋ ಮಾಡಿದ್ದಾರೆ ಪಬ್ಲಿಕ್ಕಾಗಿ ಹೇಳ್ತಾರೆ ಎಲ್ಲವನ್ನು ಹೇಳ್ತಾರೆ ಮಾಡ್ತಾರೆ ಏನು ಮಾಡಿದ್ರು ಅವರಿಗೆ ಏನಾಯಿತು ಬೋಳಿಯಾರರು ಬೋಳಿಯಾರಿಗೆ ಏನು ಮಾಡಿದ್ರು ಏನಾದರೂ ಮಾಡಿದ್ರು ಸ್ವಾಮಿ ನಿಮಗೆ ಅವರು ರಿಕ್ಷಾ ಓಡಿಸ್ತಾ ಅಲ್ಲಿ ರಿಕ್ಷಾ ಡಿ ಅದಲ್ಲ ಹೊರಗೆ ಇನ್ನೊಬ್ಬರು ಮನೋಜ್ ಅಂತಿದ್ದಾರೆ ರಿಕ್ಷಾ ಓಡಿಸಿದ್ದಾರೆ ಈ ಪೇಪರ್ಗಳನ್ನೆಲ್ಲ ಅಲ್ಲಿ ರಿಕ್ಷಾದಲ್ಲಿ ಕೂತು ಓದ್ತಾರೆ ಮೊದಲು ಸಾಧ್ಯ ಆಯ್ತಾ ಈ ಪೇಪರ್ಗಳನ್ನು ವಿತರಣೆ ಮಾಡಿದರೆ ಮೊದಲು ಸಾಧ್ಯ ಆಯ್ತಾ ಈಗ ಮಾಡ್ತಾರೆ ಸಮಸ್ಯೆ ಉಂಟು ಸ್ವಾಮಿ ನಿಮ್ಗೆ ಈಗ ಅವರ ರಿಕ್ಷಾದಲ್ಲಿ ಉಂಟು ಒಂದು ಒಂದು ನಾಲ್ಕೈದು ಪೇಪರ್ ಈಗಲೂ ಉಂಟು ನೋಡಿ ರಿಕ್ಷಾದಲ್ಲಿ ಈಗ ಹೀಗೆ ಇಟ್ಟಿರ್ತಾರೆ ಕೂಡಲೇ ಕೊಡ್ತಾರೆ ನೀವು ಇದನ್ನು ಕಲ್ಪನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ ಅಂತ ಆಗಿನ ಪರಿಸ್ಥಿತಿ ಆಗ ಅಲ್ಲಿ ಸಾಧ್ಯ ಉಂಟು ಏನಾದರೂ ಒಂದೇ ಒಂದು ಸಾಧ್ಯ ಇಲ್ಲ ಸೊ ಆದ್ದರಿಂದ ಇವತ್ತು ಸ್ಥಿತಿ ಬದಲಾಗಿದೆ ಈಗ ಡಿ ಸಿ ಅವರು ಕೂಡ ಭಾರಿ ಸ್ಟ್ರಿಕ್ಟ್ ಆಗಿದ್ದಾರೆ ಈಗ ಈ ಈಗ ಹೇಳುವಂಥದ್ದರಲ್ಲಿ ಒತ್ತುವರಿಯಲ್ಲಿ ಅಲ್ಲಿದ್ದಾಯಿತು ಇಲ್ಲೇ ಇಲ್ಲೇ ಇಲ್ಲಿ ಪಕ್ಕದಲ್ಲೇ ಒಂದು ಕಾಲು ಎಕರೆಯನ್ನು ಅವರು ಸಂಪೂರ್ಣವಾಗಿ ಆಕ್ರಮಣ ಮಾಡಿದ್ದನ್ನು ಆ ತೆರವುಗೊಳಿಸಿದರು ಇಷ್ಟು ಭದ್ರವಾದ ಒಂದು ಕಾಂಪೌಂಡ್ ವಾಲ್ ಕಟ್ಟಿದ್ದನ್ನು ಜೆ ಸಿ ಬಿ ತಂದು ಉರುಳಿಸಿ ಅದನ್ನು ಈಗ ತೆರವುಗೊಳಿಸಿದರು ಒತ್ತುವರಿ ನಾನು ಮಾಡಿಲ್ಲ ಅಂತ ಈ ಒಂದು ಕಾಲು ಎಕರೆ ಈ ಪಟ್ಟಿಯಲ್ಲಿಲ್ಲಣ್ಣಿಂಜೆ ಗ್ರಾಮದಲ್ಲಿ ಇಲ್ಲಿಗೆಲ್ಲ ಕ್ರಷರು ಇದರಲ್ಲಿ ಎನ್ ಜಿ ಟಿಯಲ್ಲೂ ಕೂಡ ನ್ಯಾಷನಲ್ ಗ್ರೀನ್ ಟ್ರೈಬ್ಯುನಲ್ಲು ಕೂಡ ಕೇಸ್ ಇದೆ ಅವರು ಇವತ್ತು ಬಂದಿಲ್ಲ ಅಲ್ಲಿ ನಾಲ್ಕು ಎಕರೆಯಲ್ಲಿ ರಬ್ಬರ್ ತೋಟವನ್ನು ಅವರು ಕ್ರಷರ್ನ ಪಕ್ಕದಲ್ಲಿ ಪಕ್ಕ ರಬ್ಬರ್ ತೋಟವನ್ನು ಹಾಕಿದ್ದಾರೆ ಗೌರ್ಮೆಂಟ್ ಭೂಮಿ ಇಪ್ಪತ್ತು ವರ್ಷ ಆಯಿತು ಈಗ ಮನೆಯೆಲ್ಲ ಕಡ್ದು ಹೊಸ ಇದನ್ನು ಹಾಕ್ತಾ ಇದ್ದಾರೆ ಆರ್ ಟಿ ಸಿ ಸಮೇತ ಎಲ್ಲ ಹಾಕಿದ್ದೇವೆ ಫೋಟೋ ಸಮೇತ ಸ್ಯಾಟಲೈಟ್ ಇಮೇಜ್ ಸಮೇತ ಎಲ್ಲವನ್ನು ಹಾಕಿದ್ದೇವೆ ಒಂದು ವೇಳೆ ನಾವು ಹೇಳಿದು ಸುಳ್ಳಾಗಿದ್ದರೆ ಇಷ್ಟುವರೆದಕ್ಕೆ ಯಾಕೆ ಡಿನಾಯಲ್ ಕೊಡಲಿಲ್ಲ ವೀರೇಂದ್ರ ಹೆಗಡವ್ರು ಇಲ್ಲ ನಾನು ಅದನ್ನು ಖಂಡಿತ ಯಾವುದೇ ಆಕ್ರಮಣ ಮಾಡಿಲ್ಲ ಅಂತ ಯಾಕೆ ಹೇಳಿಲ್ಲ ತಹಸೀಲ್ದಾರರು ಯಾಕೆ ಹೇಳಿಲ್ಲ ಇಲ್ಲ ಅಲ್ಲಿ ಯಾವುದೇ ಅತಿಕ್ರಮಣ ಆಗಿಲ್ಲ ಅಂತ ಯಾಕೆ ಹೇಳಲಿಲ್ಲ ಯಾಕೆ ಹೇಳಿಲ್ಲ ಅಂತ ಹೇಳಿದ್ರೆ ಅದು ಆದದ್ದು ಹೌದು ಅಲ್ಲಿ ಹೌದು ಹೇಗ ಆದ್ದರಿಂದ ಈ ಒಂದು ಹಕ್ಕೊತ್ತಾಯದಲ್ಲಿ ಇನ್ನೊಂದು ಬರುವಂಥದ್ದು ಅಲ್ಲಿರುವಂಥದ್ದು ನೂರ ಹದಿನಾರು ಮಂದಿಯು ಪಂಚಾಯತ್ನವರು ಕೊಟ್ಟಿರುವಂಥದ್ದು ಇದೆ ಭೂನಿವೇಶನ ರಹಿತರು ಧರ್ಮಸ್ಥಳದಲ್ಲಿ ಭೂ ನಿವೇಶನ ರಹಿತರ ಜಿ ಪಂಚಾಯತ್ನವರು ಕೊಟ್ಟಿದ್ದಾರೆ ಅವರಿಗೆ ಸರ್ಕಾರಿ ಭೂಮಿ ಇಲ್ಲ ಹೆಗಡೆ ಅವರಿಗೆ ಐವತ್ತು ಎಕರೆ ಭೂಮಿ ಉಂಟು ಸರ್ಕಾರಿ ಭೂಮಿ ಇದಲ್ಲದೆ ಇನ್ನೂರ ಅರವತ್ತು ಎಕರೆ ಭೂಮಿ ಅರಣ್ಯ ಭೂಮಿ ಮೊದಲುದು ಡಿಸ್ಪ್ಯೂಟ್ ಇದೆ ಅವ್ರದ್ದು ಇವ್ರದ್ದು ಅಂತ ಹೇಳ್ಕೊಂಡು ಡಿಸ್ಪ್ಯೂಟ್ ಇದೆ ಆ ಅರಣ್ಯ ಇಲಾಖೆ ಇವ್ರದ್ದು ಅಂತ ಹೇಳ್ಕೊಂಡು ಹೇಳಿ ಎರಡು ಎಕರೆ ಹದಿನೈದು ಸೆಂಟ್ಸ್ ಜಾಗೆ ಪುನಃ ಅವರಿಗೆ ಮೊನ್ನೆ ಮಂಜೂರಾಗಿದೆ ನಾಲ್ಕು ಎಕರೆ ಎಪ್ಪತ್ತು ಸೆಂಟ್ಸು ಪುನಃ ಅವರಿಗೆ ಮೊನ್ನೆ ಮಂಜೂರಾಗಿದೆ ಈಗ ಡಿ ಸಿ ಕೋರ್ಟ್ನಲ್ಲಿ ಹಾಕಿದ್ದೇವೆ ರಂಜನ್ ಹಾಕಿದ್ದರು ಈಗ ಡಿ ಸಿ ಕೋರ್ಟ್ನಲ್ಲಿ ಅದಾದ ಮೇಲೆ ಅವ್ರದ್ದು ಮಾತ್ರ ಅಲ್ಲಿ ವಸತಿ ಗೃಹಗಳನ್ನೆಲ್ಲ ಕಟ್ಟಬೇಕು ಇವತ್ತಲ್ಲಿ ಹದಿನಾಲ್ಕು ಹದಿನೈದು ವಸತಿ ಗೃಹಗಳಿದೆ ನಾನು ಸುಮಾರು ಮೂರು ಸಾವಿರ ಮಂದಿ ಅಂತ ಗ್ರಹಿಸಿದ ಮೊನ್ನೆ ನನಗೆ ಕರೆಕ್ಟ್ ಲೆಕ್ಕ ಸಿಕ್ಕಿತ್ತು ಸುಮಾರು ಐದು ಸಾವಿರ ಮಂದಿಗೆ ಐದಕ್ಕೂ ಸಾವಿರಕ್ಕಿಂತಲೂ ಜಾಸ್ತಿ ಮಂದಿಗೆ ಅಲ್ಲಿ ವಸತಿ ಗೃಹಗಳು ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಇದೆ ಇನ್ನು ಪುನಃ ಮಾಡಲಿಕ್ಕೆ ಕೇಳ್ತಾ ಇದ್ದಾರೆ ಮತ್ತು ಬಾಕಿ ಖಾಸಗಿಯವರು ಯಾರು ಮಾಡಬಾರದು ಅಂತ ತಿಳ್ಕೊಂಡು ಹೇಳಿ ಪಂಚಾಯತ್ನಲ್ಲಿ ನಿರ್ಣಯ ಮಾಡಲಿಕ್ಕಾಗಿ ಇವ್ರದ್ದು ಫರ್ಮಾನ ಹೋಗ್ತಾ ಉಂಟು ಬಾಕಿ ಅವ್ರು ಮಾಡಬಾರ್ದು ಅಂತ ಅಲ್ಲಿ ಆಗಲಿಲ್ಲ ಇನ್ನೂ ಕೂಡ ಅದು ಬೇರೆ ಎಲ್ಲ ನನಗೆ ಆಗಬೇಕು ಆದರೆ ನಡೀದಿಲ್ಲ ಬಿಡುವುದಿಲ್ಲ ನಾವು ಅದನ್ನಲ್ಲ ಆದರೆ ಇಷ್ಟು ಭೂಮಿ ಇದ್ದರೂ ಕೂಡ ಮನೆ ನಿವೇಶನ ರೈತರು ಇದ್ದರೂ ಕೂಡ ಇವರಿಗೆ ಭೂಮಿ ಹೋಗೋದು ಮಾತ್ರ ಅಲ್ಲದೆ ಇವರು ಅತಿಕ್ರಮಣ ಮಾಡೋದಲ್ಲದೆ ಅನುದಾನ ಕೂಡ ಮತ್ತೆ ಕೊಡುವಂಥದ್ದು ಇವರ ಹತ್ರ ಇರುವಂಥದ್ದು ಭೂಮಿ ಮೂವತ್ತು ನಾಲ್ಕು ಸೆಂಟ್ಸ್ ಆ ನಲವತ್ತೆರಡು ಮನೆಯಂತೂ ಕೂಡ ನಾವು ಹೋಗಿದ್ದೇವೆ ಎಲ್ಲ ಕಡೆಯಲ್ಲೂ ಕೂಡ ಹೆಚ್ಚಿನ ಕಡೆಯಲ್ಲಿ ಹೋಗಿದ್ದೇವೆ ಇರುವಂಥದ್ದು ಎಷ್ಟು ಭೂಮಿ ಇವರು ದಿವಸಕ್ಕೆ ಆರುನೂರು ಏಳ್ನೂರು ಎಂಟುನೂರು ರೂಪಾಯಿದ್ದು ಇದಕ್ಕೆ ಹೋಗಬೇಕು ಕೂಲಿಗೆ ಅಲ್ಲಿ ಅಶೋಕ್ ನಗರದಲ್ಲಿ ಇರುವವರು ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಅರ್ಧ ಸಂಬಳ ಕಾರ್ಮಿಕ ವೇತನಕ್ಕಿಂತ ಪಿ ಎಫ್ ಇಲ್ಲ ಗ್ರ್ಯಾಚುಟಿ ಇಲ್ಲ ಸೊ ಇಂಥ ಪರಿಸ್ಥಿತಿಯಲ್ಲಿ ನಾವು ಈ ಒಂದು ಹಕ್ಕೊತ್ತಾಯವನ್ನು ಮಾಡುವಂಥದ್ರ ಉದ್ದೇಶ ಇರುವಂಥದ್ದು ಭಾರಿ ಸ್ಪಷ್ಟ ಇದೆ ಇಲ್ಲಿ ವೀರೇಂದ್ರ ಹೆಗ್ಡೆ ಅವರು ನಮಗೆ ಮುಖ್ಯ ಅಲ್ಲ ನಮಗೆ ದಲಿತರು ಬಡವರು ಪಾಪದವರು ಮುಖ್ಯ ವೀರೇಂದ್ರ ಹೆಗ್ಡೆ ಅವರಲ್ಲ ವೀರೇಂದ್ರ ಹೆಗಡೆ ಇನ್ನೂ ನೂರು ಅಲ್ಲ ಅದರ ಮೇಲಿದ್ದು ಪ್ರಶಸ್ತಿ ಬರಲಿ ಅವರಿಗೆ ದಲಿತರ ಪ್ರಶಸ್ತಿ ಒಂದು ಕೂಡ ಸಿಗ್ಲಿಕ್ಕಿಲ್ಲ ಬಡವರ ಪ್ರಶಸ್ತಿ ಸಿಗ್ಲಿಕ್ಕಿಲ್ಲ ಪಾಪದವ್ರದ್ದು ಪ್ರಶಸ್ತಿ ಸಿಕ್ಕಿಲ್ಲ ಅವರದೆಲ್ಲ ಶಾಪವೇ ಇರುವಂಥದ್ದು ಅವರಿಗೆ ಸ್ಪಷ್ಟವಾಗಿ ಇವತ್ತು ಬರಲಿಲ್ಲ ಈಗ ಮಂಜುನಾಥ್ರವರು ಒಂದು ವಿಡಿಯೋದಲ್ಲಿ ಹೇಳಿದರು ಅಲ್ಲಿ ಅವರಿಗೆ ದರಿದ್ರ ಅಂತ ಹೇಳಿದರು ಲಕ್ಷ ದೀಪೋತ್ಸವ ಆಯ್ತು ಮೊನ್ನೆ ಎರಡು ವರ್ಷದ ಹಿಂದಿನ ಲಕ್ಷ ದೀಪೋತ್ಸವಕ್ಕೆ ಇವರೆಲ್ಲ ಹೋಗಿ ಅವರೆಲ್ಲ ಹೋಗಿ ಅಲ್ಲಿ ಎದುರು ಕೂತಿದ್ದಕ್ಕೆ ಅಲ್ಲಿಂದ ಅವರನ್ನು ಹಿಂದೆ ಕಳಿಸಿದ್ದಾರೆ ನೀವೆಲ್ಲ ಹಿಂದೆ ಹೋಗಿ ಅಂತ ಅಲ್ಲಿ ಕೂತ್ಕೊಡಿಸಿದ್ದು ಜೈನ ಇವ್ರನ್ನ ಹಿಂದೆ ಹೋಗಿ ಅಂತ ದಲಿತರಂತ ಹೇಳಿದ್ರು ಹಿಂದೆ ಹೋಗಿ ಅಂತ ಇಂಥ ಒಂದು ಮಾನಸಿಕ ಸ್ಥಿತಿ ಇರುವಂತ ಪಕ್ಕಾ ದಲಿತ ವಿರೋಧಿಯೇ ಅವರಲ್ಲಿ ಎಂಪ್ಲಾಯೀಸ್ ಎಷ್ಟಿದ್ದಾರೆ ದಲಿತರು ಎಷ್ಟು ಮಂದಿ ದಲಿತರಿಗೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದಾರೆ ಕೊಡೋದಿಲ್ಲ ತುಳುವರ ಪರ್ವ ಮಾಡಿದ್ರು ತುಳವರ ಪರ್ವ ಮಾಡಬೇಕಾದ್ರೆ ಅದು ದಲಿತ ಪ್ರಧಾನವಾಗಿ ಮಾಡಬೇಕಾದಂತ ನಾವು ಮಾಡಿದೆವು ಮತ್ತೆ ಅವರೆಲ್ಲ ಅವರ ಪಾಳೆಗಾರಿಕೆ ಪ್ರಧಾನವಾಗಿ ಮಾಡಿದೆವು ನಾವು ಪ್ಯಾರಲಲ್ ಆಗಿ ಮಾಡಿದೆವು ಬೆಳ್ತಗಡಿ ತಾಲೂಕು ಮಟ್ಟದ ಬಂಡಾಯವಾಗಿ ಮಾಡಿದೆವು ನಮ್ಮನ್ನು ಹೊಡಿಲಿಕ್ಕೆ ಬಡಿಲಿಕ್ಕೆಲ್ಲ ವ್ಯವಸ್ಥೆ ಮಾಡಿದೆವು ಪತ್ರಕರ್ತರನ್ನು ಕೂಡ ನಮ್ಮ ಮೀಟಿಂಗ್ನಲ್ಲಿ ಇದ್ದವರನ್ನು ಕೂಡ ಇದಾಯಿತು ಅಟ್ಯಾಕ್ ಮಾಡಿದ್ರು ಮಾಡಿದೆವು ನಾವು ಅದು ಆಗ ಮಾಡಿರುವಂಥ ಬಂಡಾಯ ಅದು ಆ ಪಾಳ್ಯಗಾರಿಕೆ ವಿರುದ್ಧ ದಲಿತರ ಪ್ರಧಾನವಾಗಿ ಮಾಡಿರುವಂಥದ್ದು ಇಲ್ಲಿಯ ಮೂಲ ನಿವಾಸಿಗಳು ದಲಿತರು ಇಲ್ಲಿಯ ಭೂಮಿ ಇಲ್ಲಿಯ ದೇವಸ್ಥಾನಗಳು ಬಾಕಿ ಇದೆಲ್ಲವೂ ಕೂಡ ಅದರ ಮೂಲಕ್ಕೆ ಹೋದರೆ ಇಲ್ಲ ದಲಿತರದೇ ಪ್ರಾಧಾನ್ಯ ಇವರದನ್ನು ಅವರ ಪ್ರಧಾನ ಆದ್ರಿಂದ ಲಕ್ಷ್ಮೀಶ್ ಅವರು ಹೇಳುವಂಥದ್ದು ನಾವು ಧನ್ಯರಾಗುವಂತೂ ದಲಿತರಿಗೆ ಇದನ್ನು ಮಾಡಿದಾಗ ಸೊ ಆದ್ದರಿಂದ ಇಲ್ಲಿಗ ವಸಂತ ಬಂಗೇರ್ ಇದನ್ನೆಲ್ಲ ಮಾಡಿಕೊಟ್ರು ಅವರ ಬಗ್ಗೆ ಅಸಮಾಧಾನ ಇತ್ತು ಅವರಿಗೆ ಈಗ ಇದನ್ನೆಲ್ಲ ಮಾಡುವಂಥದ್ಗೆ ಇವರು ನಮ್ಮ ಸಚಿವರು ಶ್ರೀನಿವಾಸ್ ಪೂಜಾರಿ ಅವರು ನಾವು ನಮ್ಮ ನಿಯೋಗ ಸೋಮಶೇಖರ್ ರಂಜನ್ರು ಕರಿಯರೆಲ್ಲ ಹೋಗಿದ್ದೆವು ಒಂದು ವರ್ಷ ಆಯಿತು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಇಲ್ಲ ಒಂದೊಂದು ಎಕರೆ ಪ್ರಕಾರ ಧರ್ಮಸ್ಥಳದಿಂದ ನಾವು ಪ್ರಾರಂಭ ಮಾಡುವಂಥದ್ದು ಕೊಡ್ತೇವೆ ಅಂತ ಕೂಡ ಹೇಳಿದ್ದೇವೆ ನಾವು ಡಿಸ್ಟ್ರಿಕ್ಟ್ ಕಮಿಟಿ ಮೀಟಿಂಗ್ನಲ್ಲಿ ಇದ್ದೇವೆ ಡಿ ಸಿ ಅವರು ಕೂಡ ಇಲ್ಲೇ ಒಳ್ಳೆ ಸಜೆಷನ್ ಇದನ್ನು ನಾವು ಮಾಡ್ತೇವೆ ಅಂತಕ್ಕೊಂಡು ಹೇಳಿದ್ದಾರೆ ಸೊ ಈಗ ನಮ್ಮ ಇರುವಂಥದ್ದು ಒಂದು ಎಕರೆ ಆದರೂ ಭೂಮಿ ದಲಿತರಿಗೆ ಕೊಡದೆ ಅವರ ಅಭಿವೃದ್ಧಿ ಆಗುವುದು ಹೇಗೆ ಹೇಗೆ ಸಾಧ್ಯ ಇಷ್ಟು ಇದ್ದು ಇಷ್ಟು ಇದ್ದುಕೊಂಡು ಇನ್ನೊಂದು ಸೂಕ್ಷ್ಮ ವಿಷಯ ನೋಡಿ ಸುಬ್ರಹ್ಮಣ್ಯದಲ್ಲಿ ರಸ್ತೆ ಕೆಲಸ ಇರ್ಬೋದು ಅಲ್ಲಿ ಕಟ್ಟಡ ಕೆಲಸ ಇರ್ಬೋದು ಬಾಕಿದ್ದೆಲ್ಲ ಇರ್ಬೋದು ಅಭಿವೃದ್ಧಿ ಸೌಕರ್ಯಗಳ ಕೆಲಸ ಯಾರು ಮಾಡ್ತಾರೆ ದೇವಸ್ಥಾನದ ಹಣದಿಂದ ಇಲ್ಲಿ ಸರ್ಕಾರದ ಎಲ್ಲ ಒಂದು ಮಾತನ್ನು ಬಹಳ ಮಾರ್ಮಿಕವಾದ ಮಾತನ್ನು ಹಿಡಿದವರು ಧರ್ಮಸ್ಥಳದ ನೀವು ಇಂಟೀರಿಯರ್ನಲ್ಲಿ ಎಲ್ಲ ಹೋಗಿ ನೋಡಿದ್ರೆ ಯಾವ್ದು ಅಭಿವೃದ್ಧಿಗಳನ್ನು ಮಾಡಿಲ್ಲ ಯಾವುದೇ ರಸ್ತೆಗಳನ್ನು ಬಾಕಿದು ಯಾವ್ದು ಮಾಡಿಲ್ಲ ಇವರು ಇವರಲ್ಲಿ ಮೈನ್ ಆಗಿ ಬರುವಂತ ಅಲ್ಲಿಗೆ ಮಾತ್ರ ಎಲ್ಲ ಕಡೆಗೆ ದೇವಸ್ಥಾನಕ್ಕೆ ಮತ್ತು ಸುತ್ತಲಿಗೆ ಬರುವಂತ ಎಲ್ಲ ಕಡೆ ಕಾಂಕ್ರೀಟೀಕರಣ ಇದು ಎಲ್ಲ ಮಾಡ್ಕೊಂಡು ಎಲ್ಲ ಅಭಿವೃದ್ಧಿ ಮಾಡ್ತಾರೆ ಇಂಟೀರಿಯರ್ನಲ್ಲಿ ಯಾವುದು ಕೂಡ ಅಭಿವೃದ್ಧಿ ಮಾಡಲಿಕ್ಕೆ ಅವರು ಮಾಡಲೇ ಇಲ್ಲ ದೇವಸ್ಥಾನಕ್ಕೆ ಬರತಾರಣ ಏನಾಗ್ತದೆ ದೇವಸ್ಥಾನಕ್ಕೆ ಬರುವಂಥ ಹಣ ಏನಾಗುತ್ತೆ ಅನ್ನೋಂಥದ್ದು ವಿಷಯ ದೇವಸ್ಥಾನಕ್ಕೆ ಮೊದಲನೇದು ಹಣ ಎಷ್ಟು ಬರ್ತದೆ ಅಂತ ಎರಡನೇದು ಏನಾಗ್ತದೆ ಅಂತ ಹಣ ಎಷ್ಟು ಬರ್ತದೆ ಅನ್ನೋಂಥದ್ದು ಸಹ ಗೊತ್ತಿಲ್ಲ ಸಹ ಅಡಗಿಸಿ ಇಡ್ತಾರೆ ಅವರು ಆದರೆ ಒಂದು ಅಂದಾಜು ಮಾಡಲಿಕ್ಕೆ ಆಗ್ತದೆ ನಮಗೆ ಈಗ ಸಾಧಾರಣ ಮುನ್ನೂರು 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 ಕೋಟಿಗಿಂತ ಜಾಸ್ತಿ ಹಣ ಬರ್ತದೆ ಅದಲ್ಲದೆ ಇದು ಗ್ರಹ ವಸತಿ ಗ್ರಹಗಳು ಮತ್ತು ಅಲ್ಲಿ ಅಂಗಡಿಗಳು ಒಂದು ಇನ್ನೂರೈವತ್ತಿದೆ ಈಗ ಮೊನ್ನೆಯಿಂದ ಪುನಃ ಮೂವತ್ತು ನಾಲ್ಕು ಸಾವಿರ ರೂಪಾಯಿ ಬಾಡಿಗೆ ಮಾಡಿದಾರಂತಲ್ಲ ಬಾಡಿಗೆ ಜಾಸ್ತಿ ಮಾಡಿದ್ರು ಪುನಃ ಆ ಬಾಡಿಗೆ ಒಂದು ನಲ್ವತ್ತು ಕೋಟಿ ರೂಪಾಯಿ ಸೇರಿಸಿದ್ರೆ ಒಂದು ಮುನ್ನೂರೈವತ್ತು ಕೋಟಿ ರೂಪಾಯಿ ಅಂದಾಜು ಬರುತ್ತೆ ಅದರಲ್ಲಿ ಅಫಿಷಿಯಲ್ ಅಕೌಂಟ್ ಎಷ್ಟಾಗ್ತದೆ ಅನ್ಅಫಿಷಿಯಲ್ ರಾಮಕೃಷ್ಣ ಲೆಕ್ಕ ಎಷ್ಟಿದೆ ಅಂತದ್ರ ಬಗ್ಗೆ ಕರೆಕ್ಟ್ ಲೆಕ್ಕ ಯಾರಿಗೂ ಹೇಳಿಕೆ ಬಟ್ ಎಪ್ಪತ್ತಿ ಎಪ್ಪತ್ತು ಇಷ್ಟು ತರ್ಟಿ ನಾವು ಏನಾದರೂ ಇಟ್ಕೊಳ್ಬೋದು ಎಪ್ಪತ್ತು ಯಾವುದಕ್ಕೆ ಹೋಗ್ತದೆ ಅಲ್ಲಿ ಮೂರುವರೆ ಸಾವಿರ ಮಂದಿಗೆ ಕೊಡಬೇಕಾದ ಸಂಬಳ ಅದು ಕೊಡಬೇಕಾದ ಸಂಬಳ ಮತ್ತು ಸೌಜ ಇದು ಸೌಕರ್ಯ ಬಾಕಿದೆಲ್ಲ ಸೇರಿದರೆ ಅದರಲ್ಲಿ ಅದು ನಿಜವಾಗಿ ಜಾಸ್ತಿ ಕೊಡಬೇಕು ಇವರು ಕೊಡುವಂಥದ್ದು ಸಾಧಾರಣ ಸಿಕ್ಸ್ಟಿ ಪರ್ಸೆಂಟ್ ಕಾರ್ಮಿಕ ಕಾಯ್ದೆ ಪ್ರಕಾರ ಅಷ್ಟೇ ಇರ್ಬೋದು ಪಿ ಎಫ್ ಮತ್ತು ಗ್ರ್ಯಾಚ್ಯುಟಿ ಇಲ್ಲ ಅಂತ ಅದು ಒಂದು ದೊಡ್ಡ ಐಟಮ್ ಪಟ್ಟರು ಸಮೇತ ಸೇರಿ ಅಲ್ಲ ಎರಡನೇದು ಅದು ಮೇಂಟೆನೆನ್ಸ್ ಇದ್ದಲ್ಲ ಮೂರನೇದು ಅನ್ನ ಅನ್ನ ಛತ್ರದ್ದು ಖರ್ಚುಗಳು ಎಲ್ಲವೂ ಕೂಡ ಮತ್ತು ಇನ್ನು ಮುಂದಕ್ಕೆ ಸ್ವಲ್ಪ ಕೆಲವು ಅಭಿವೃದ್ಧಿಗಳನ್ನು ವಿಸ್ತರಣೆಗಳನ್ನು ಬಾಕಿದ್ದೆಲ್ಲ ಮಾಡಬೇಕಾದ ಅದಕ್ಕೆಲ್ಲ ಬೀಳುವಂಥ ಖರ್ಚುಗಳು ಇದೆಲ್ಲ ಸೇರಿಸಿ ಅವ್ರದ್ದು ಆಗುವಂಥದ್ದು ಖರ್ಚು ಎಷ್ಟು ಏನೋ ಒಂದು ಪ್ರಶ್ನೆ ಎಪ್ಪತ್ತು ಶೇಕಡದಲ್ಲಿ ಒಂದು ಅರವತ್ತು ಶೇಕಡದಷ್ಟು ಖರ್ಚಾಗ್ಬೋದು ಆ ಅಧಿಕೃತ ಕೆಲಸಕ್ಕೆ ಇನ್ನು ಮೂವತ್ತು ಶೇಕಡದಲ್ಲಿ ಅವರು ಕುಟುಂಬಕ್ಕೆ ಮತ್ತು ರಾಜಕಾರಣಿಗಳಿಗೆ ಕುಟುಂಬಕ್ಕೆ ಮತ್ತು ರಾಜಕಾರಣಿಗಳಿಗೆ ರಾಜಕಾರಣಿಗಳಿಗೆ ಯಾರಿಗೆ ಚುನಾವಣಾ ಅಭ್ಯರ್ಥಿಗಳಿಗೆ ಎಲ್ರಿಗೂ ಕೊಡ್ತಾರೆ ಹೀಗೇನೋ ರಾಜಕಾರಣಿಗಳು ಕೊಡ್ತಾರೆ ರೆಗ್ಯುಲರಾಗಿ ಮಂತ್ಲಿ ಕೊಡುವಂಥದ್ದು ಹಿಂದೆ ಇತ್ತು ಅಂತ ಅಂತೇಳ್ಕೊಂಡು ನಮಗೆ ಅಧಿಕೃತವಾಗಿ ಒಬ್ಬರು ಹೇಳಿದವರು ಇದ್ದಾರೆ ಅವ್ರು ಎಲ್ಲಿ ಬೇಕಾದ್ರೂ ಹೇಳ್ತಾರೆ ಮತ್ತು ಬೇಕಾರೆ ಅವರು ಒಬ್ಬರು ಎಮ್ ಎಲ್ ಎನೇ ಹೇಳಿದವರು ಇದ್ದಾರೆ ಹೀಗೆ ಯಾಕೆ ಕೊಡ್ತಾರೆ ಯಾಕೆ ಕೊಡ್ತಾರೆ ಅಂತ ಹೇಳಿದ್ರೆ ಆ ದೇವಸ್ಥಾನವನ್ನು ಸರ್ಕಾರ ಟಚ್ ಮಾಡಲಿಕ್ಕೆ ಬರಬಾರ್ದು ಅನ್ನೋಂಥದ್ದಕ್ಕೆ ಕೊಡ್ತಾ ಇರೋದು ಮೈಂಟೇನ್ ಮಾಡೋದು ಸೊ ಅದು ಕೊಡೋದು ಹಣ ಯಾವುದು ದೇವ್ರದ ಹಣ ಸೊ ಆದ್ದರಿಂದ ಇಲ್ಲಿ ಅವರು ವಿನಿಯೋಗ ಮಾಡ್ತಿರುವಂಥದ್ದು ಹಣ ಅವರ ಕುಟುಂಬಕ್ಕೆ ಈಗ ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿ ದಾಸೆಟ್ ಅವ್ರದ್ದು ಇರ್ಬೋದು ಅಂತ ಒಂದು ನಾವು ಮಾಡಿದ್ದಲ್ಲ ವೆಬ್ನಲ್ಲಿ ಒಂದು ವೆಬ್ಸೈಟ್ನಲ್ಲಿ ಒಂದಿದೆ ಅದು ಅದರಲ್ಲಿ ಅವರು ಹೇಳುವಂಥದ್ದು ನಿನ್ನೆ ಒಬ್ಬರು ಸುಬ್ರಹ್ಮಣ್ಯದ ಟ್ರಸ್ಟಿ ಒಬ್ಬರು ಬಂದಿದ್ದರು ಸುಬ್ರಹ್ಮಣ್ಯದವರು ಭಾರಿ ಭಾರಿ ನಾಲೆಜಬಲ್ ಪರ್ಸನ್ ನಿನ್ನೆ ಭಾರಿ ಇದಾಯಿತು ಅವರು ನಾವು ಎಷ್ಟು ಇರ್ಬೋದು ಅಂತ ಹೇಳ್ಬೇಕಾದ್ರೆ ಏ ನೀವು ಎಲ್ಲಿದ್ದೀರ ನನ್ಗೆ ಗೊತ್ತುಂಟು ಅವ್ರದ್ದು ಲೆಕ್ಕ ಭಾರಿ ಹತ್ತಿರ ಇದ್ದವರು ಹತ್ತು ಸಾವಿರ ಕೋಟಿ ಭೀನಲ್ಲ ಸಾಕಷ್ಟು ದೊಡ್ಡ ಜಾಸ್ತಿ ಉಂಟು ಅಂತ ಹೇಳ್ಕೊಂಡು ಎಲ್ಲಿ ಜಾಗ ಇಲ್ಲ ಅವ್ರದ್ದು ಎಲ್ಲ ಕಡೆಯಲ್ಲಿ ಜಾಗ ತೊಗೊಳ್ತಾರೆ ಬ್ಯಾಂಗ್ಳೂರಿನಲ್ಲಿ ಮಂಗಳೂರಿನಲ್ಲಿ ಕಟ್ಟಡಗಳು ಎಲ್ಲಿಲ್ಲ ಎಲ್ಲ ಕಡೆಯಲ್ಲಿ ಮಾಡ್ಕೊಂಡಿರ್ತಾರೆ ಯಾಕೆ ಇವತ್ತೆಲ್ಲ ನಾಳೆ ಅದು ಹೋಗುತ್ತೆ ಅಂತ ಗೊತ್ತವರಿಗೆ ಎಲ್ಲ ಕಡೆ ಅಸೆಟ್ಗಳನ್ನು ಮಾಡಿಟ್ಟಿರ್ತಾರೆ ಎಲ್ಲ ಇದು ಬಂದಾಗ ಯಾವುದು ಡಿಮಾನಿಟೈಸೇಷನ್ ಬಂದಾಗ ಮಾತ್ರ ಸಾಕಷ್ಟು ಬ್ಲ್ಯಾಕ್ ಹಣವನ್ನು ವೈಟ್ ಮಾಡಲಿಕ್ಕೆ ನೋಡಿದ್ರು ವೈಟ್ ಆದ ನಂತರ ಇದನ್ನು ನಾನು ಅಫಿಷಿಯಲಿ ಹೇಳ್ತೇನೆ ಡಿನೈ ಮಾಡಲಿ ಅವರು ಅಲ್ಲ ಅಂತ ಹೇಳ್ಕೊಂಡು ಹೇಳಿ ಯಾಕಂದರೆ ಕೆಲವು ಪ್ರೂಫ್ ಇದೆ ನಮ್ಮ ಹತ್ರ ವಾಯ್ಸ್ ಮೇಲ್ಗಳು ಬಾಕಿ ನಮ್ಮ ಹತ್ರ ಇದೆ ಇರುವಂಥದ್ದು ಎಲ್ಲವನ್ನು ವೈಟ್ ಮಾಡಲಿಕ್ಕೆ ಇದು ಮಾಡಿದರು ಆಮೇಲೆ ಕೆಲವರೆಲ್ಲ ಸುಟ್ಟಾಕ್ಬೇಕಾದ್ ಬಂತು ಅಲ್ಲಿ ಬ್ಲ್ಯಾಕ್ ಇತ್ತಲ್ಲ ಸುಟ್ಟಾಗಬೇಕು ಸೊ ಆದ್ರಿಂದ ದೇವರಿಗೆ ಮಾಡುವಂಥ ಮಹಾವಂಚನೆ ದ್ರೋಹ ವೀರೇಂದ್ರ ಹೆಗ್ಡೆ ಅವರಿಂದ ಆಗ್ತಿರುವಂಥದ್ದು ಒಟ್ಟಿಗೆ ಈ ಜನಸಾಮಾನ್ಯರೆಲ್ಲ ಅವರಿಗೆ ಕಾಲ ಕಸಕ್ಕಿಂತ ಕಡೆ ನಿನ್ನೆ ಅವರೊಂದು ಹೇಳಿದ ಮಾತಿತ್ತು ಆ ಒಬ್ರು ಕ ಕೆಲಸದವರನ್ನು ಅವರು ಕರ್ಕೊಂಡು ಹೋಗಿ ಎಲ್ಲ ಮಾಡ್ತಾರೆ ಹೇ ಅವನು ಪುನಃ ತಂದು ಬಿಡದಕ್ಕೆ ಅವನ ಆಚೆ ಬಿಸಾಡಿ ಅವನನ್ನು ಒಂದು ಕೆಲಸದವರನ್ನು ಮುಖ್ಯ ಕೆಲಸದವರನ್ನು ನೋಡೋ ರೀತಿ ಹರ್ಷೇಂದ್ರದ್ದು ದಲಿತರಿಗೆ ಹೇಳಿದ ಭಾಷೆ ಆ ಆ ರಂಡನ ಏರಿಯಾ ಬುಣ್ಣ ಅಂತ ಹೇಳಿದವರು ಅವನ್ ರೆ ಹೇಳ್ತಾ ಇದ್ದಾನೆ ಇದು ತುಳು ಭಾಷೆಯಲ್ಲಿ ಭಾಷಾ ಪ್ರಯೋಗ ಮಾಡಿರುವಂಥದ್ದನ್ನು ಹೇಳ್ತಿರುವಂಥದ್ದು ಅದಕ್ಕೆ ಸಾಕ್ಷಿ ಕೊಡ್ತೇನೆ ನಾನು ದಲಿತರ ಬಗ್ಗೆ ಉಪಯೋಗಿಸಿದ ಭಾಷೆ ಹರ್ಷೇಂದ್ರ ಕುಮಾರ್ ನನ್ನ ಮೇಲೆ ಮಾನಷ್ಟು ಆಗ್ಲಿ ನಾನು ಸಾಕ್ಷಿಗಳನ್ನು ಸಾಲದನ್ನು ನಿಲ್ಲಿಸೇನೆ ದಲಿತರದ್ದು ಸಾಕ್ಷಿಗಳನ್ನು ಸಾಲು ತಂದು ನಿಲ್ಲಿಸಾನೆ ದಲಿತರು ಧೈರ್ಯ ಇದ್ರೆ ಮಾಡಲಿ ಅವರು ದಲಿತರ ಪರಮ ವಿರೋಧಿಗಳವರು ಅಂಥದ್ದು ಸಾಕಷ್ಟು ಮಾಡಿದ್ದಾರೆ ಸೊ ಆ ಬಾಳೆಗಾರಿಕೆ ಅನ್ನೋಂಥದ್ದು ಉಂಟಲ್ಲ ಅವರ ಕಾರು ಓವರ್ಟೇಕ್ ಮಾಡಿದ್ದಕ್ಕೂ ಕೂಡ ದಬಾಯಿಸಿ ಮಾಡುವಂಥದ್ದು ಕೆಲಸ ಇತ್ತು ಈಗ ನಡೆದಿಲ್ಲ ಈಗೆಲ್ಲ ಈಗೆಲ್ಲ ಸ್ಟಾಪ್ ಆಯ್ತು ನಡೀತಿದ್ದ ಕಥೆ ಇಡುವಂಥದ್ದು ಎರಡು ವ್ಯಕ್ತಿಗಳು ನಮ್ಮ ಹತ್ರ ಇದ್ದಾರೆ ಅದನ್ನು ಹೇಳಬೇಕು ಹೇಳಲಿಕ್ಕೆ ಕಾರ್ ಅವರದು ಓವರ್ಟೇಕ್ ಮಾಡುವಾಗಿಲ್ಲ ಕನಸು ಬಿಡುತ್ತೆ ಇವನಿಗೆ ಅವನು ಅವರ ಅವರ ಕಾರ್ ಅಂತೇಳಿ ಕರೆಸಿ ಜೋರು ಸೊ ಇದೆಲ್ಲ ಹಿಂದೆ ಇದ್ದ ಚಿತ್ರಣಗಳು ಈಗ ಬದಲಾಗ್ತಾ ಇದೆ ನಾವು ಯಾವುದನ್ನು ಕೂಡ ಫೇಸ್ ಮಾಡಲಿಕ್ಕೆ ತಯಾರೇ ಇದ್ದೇವೆ ಫೇಸ್ ಮಾಡಲಿಕ್ಕೆ ತಯಾರಿದ್ದೇ ನಾವು ಹೊರಟದ್ದು ಕೂಡ ನಮ್ಮ ಮೇಲೆ ನೀವು ಏನಾದರೂ ಮಾಡ್ತೀರಿ ಅಂದರೆ ನಾವು ಕೂಡ ನಿಮ್ಮ ಮೇಲೆ ಕೇಸ್ಗಳನ್ನು ಸಾಕಷ್ಟು ಹಾಕ್ತೇವೆ ಇದೆ ನಮ್ಮ ಹತ್ರ ಬೇಕಾದಷ್ಟು ಕೂಡ ನಿಮ್ಗೆ ನಿಮ್ಗೆ ನಿಮಗೆ ಹೀಗೇನೆ ಬಿಡ್ತಾ ಇದ್ದೇವೆ ಅಂತ ಅಂತೇನೋ ಮುಖ್ಯವಾಗಿ ಈಗ ದಲಿತರ ಸಂಘಟನೆಗಳು ಬಾಕಿದ್ರು ಎಲ್ಲರೂ ಕೂಡ ಉಂಟಲ್ಲ ಒಟ್ಟಾಗಿದ್ದಾರೆ ಇಲ್ಲಿ ಇಲ್ಲಿ ಇಲ್ಲಿಗಾಗಬೇಕಾದರೂ ಕೂಡ ಅದು ಭಾರಿ ಸ್ಪಷ್ಟವಾಗಿದೆ ದಲಿತ ಸಂಘಟನೆಗಳು ಒಬ್ಬರೇ ಒಬ್ಬರು ದಲಿತರು ದಲಿತ ಸಂಘಟನೆಗಳು ಹೆಗಡೆಯವರ ಪರ ಇಲ್ಲ